ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡು ನೋಡ್ರಿ, ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇಲ್ಲಿ ಈರುಳ್ಳಿ ಏನೇನು ಹಾಕಿದಪ್ಪ?
ಒಂದೆರಡು ಪೀಸ್ ಚಕ್ಕಿ, ಒಂದು ನಾಲ್ಕೈದು ಪೀಸ್ ಲವಂಗ, ಒಂದು ನಾಲ್ಕೈದು ಕಾಳು ಮೆಣಸು, ಮತ್ತು ಎರಡು ಪೀಸ್ ಎಲೆ.
ಮತ್ತು? ಪಲಾವ್ ಎಲೆ ಹಾಕ್ಯಾರ್ರಿ. ಇಲ್ಲಿ ಏನು ಮಾಡಕತ್ತೀನಿ?
ಚಿಕನ್ ಸುಕ್ಕ ಮಾಡೋಕ್ಕೆ ಸ್ವಲ್ಪ ಈರುಳ್ಳಿ, ಟಮಾಟೊ ಫ್ರೈ ಮಾಡಿ ಮಿಕ್ಸಿಗೆ ಹಾಕ್ಬೇಕ್ರಿ ಅದು ತಣ್ಣಗಾದ ನಂತರ.
ಇಲ್ಲಿ ಟೊಮೊಟೊ ಮತ್ತು ಸ್ವಲ್ಪ ಪುದೀನ ತೊಗೊಂಡನ್ರಿ.
ಪುದೀನ ಇದೆ ಸ್ವಲ್ಪ.
ನಮ್ಮ ತಮ್ಮ ಚಿಕನ್ ಗ್ರೇವಿ ಮಾಡ್ಲಕತ್ತಾನ, ಹೌದಲ್ಲ?
ಸುಕ್ಕ ರೀ.
ಸುಕ್ಕ, ಸುಕ್ಕ, ಸಾರಿ ರೀ, ಸುಕ್ಕ ಮಾಡಕತ್ತಾನಂತ. ಚಿಕನ್ ಗ್ರೇವಿ ಅಲ್ಲ, ಚಿಕನ್ ಸುಕ್ಕ ಮಾಡಕತ್ತಾನ ನೋಡ್ರಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕೊಂಡಾರ. ಅರಿಶಿಣ ಮತ್ತು ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಲಕತ್ತಾರ. ಇವಾಗ ಹಸಿ ಎಲ್ಲ ಮತ್ತು ಬೆಳ್ಳುಳ್ಳಿ, ಹಸಿ ಎಲ್ಲ ಬೆಳ್ಳುಳ್ಳಿ ಹಾಕೊಂಡು ಅದನ್ನು ಕೂಡ ಫ್ರೈ ಮಾಡಕತ್ತಾರ್ರಿ. ಅದಿಷ್ಟು ಇವಾಗ ಇನ್ನೊಂದು ಸ್ವಲ್ಪ ಕೆಂಪಗಾಗ ತನಕ ಫ್ರೈ ಮಾಡಿಕೊಂಡು ತೆಕ್ಕೋತಾರೆ. ಇದು ಸುಕ್ಕ ಮಾಡ್ಲಕ್ರಿ. ಇಲ್ಲಿ ಇನ್ನೊಂದು ಸ್ವಲ್ಪ ತೆಗ್ದಾರ. ಇದು ಕಬಾಬ್ ಮಾಡ್ತಾರತ್ರಿ. ಕಬಾಬ ಇದಿಷ್ಟು ಸುಕ್ಕ. ಸುಕ್ಕ ಭಾಳ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ ಹುಡುಗರು, ಹಾಗಾಗಿ ಸುಕ್ಕ ಮಾಡ್ಕೊಳಕತ್ತೀವಿ. ಫ್ರೈ ಮಾಡ್ಕೊಂಡೆ ನೋಡ್ರಿ. ಇದು ಇವಾಗ ರೆಡಿ ಆಯಿತು. ಇದು ನಾವು ಒಂದು ಪ್ಲೇಟಿಗೆ ತಕ್ಕೋತೀವಿ. ಇವಾಗ ಈ ಪ್ಲೇಟಿಗೆ ತಕ್ಕೊಳ್ಳೋದ್ರಿ. ತಕ್ಕೊಂಡು ಒಂದು ಸ್ವಲ್ಪ ತಣ್ಣಗಾಲಕ್ಕೆ ಬಿಡ್ಬೇಕ್ರಿ. ಇದು ಈ ರೀತಿ ಹುರ್ಕೊಂಡು ನಾವು ಮಾಡ್ತೀವಪ್ಪ ಅಂದ್ರೆ ಸಖತ್ ಟೇಸ್ಟ್ ಆಗ್ತದೆ ನೋಡ್ರಿ. ಇದು ಒಂದು ಸ್ವಲ್ಪ ತಣ್ಣಗಾಗನ ಮಿಕ್ಸಿ ಜಾರಿಗೆ ಹಾಕೊಂಡು ನುಣ್ಣಗೆ ಹರ್ಕೋತೀನಿ. ಇದು ನಾವು ಇವಾಗ ತಣ್ಣಗಾಲಕ್ಕೆ ಬಿಟ್ಟಿವ್ರಿ. ಇವಾಗ ಕೊಬ್ಬರಿ ಹುರ್ಕೊಳ. ಇಲ್ಲಿ ನೋಡ್ರಿ, ಕೊಬ್ಬರಿ ಹುರ್ಕೊಲ್ಕತ್ತೀವಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಂಡು ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀವಿ. ಕೊಬ್ಬರಿ ಕೂಡ ಫ್ರೈ ಮಾಡ್ಕೊಂಡೆ ನೋಡ್ರಿ. ಈ ಥರ ಮಾಡ್ಕೋಬೇಕು ನೋಡ್ರಿ. ಈ ಥರ ಮಾಡಿಕೊಂಡು ನಾವು ಮಿಕ್ಸಿಗೆ ಹಾಕೊಂಡು ಮಾಡಿದೆವು ಅಂದ್ರೆ ಸಖತ್ ಟೇಸ್ಟ್ ಆಗ್ತದೆ. ಇವಾಗ ಇದು ಆಯಿತು, ಗ್ಯಾಸ ಬಂದ್ ಮಾಡ್ಕೋತೇವ್ರಿ. ಇದನ್ನು ಸ್ವಲ್ಪ ತಣ್ಣಗಾಗನ ರುಬ್ಕೋತೀವ್ರಿ. ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ರಿ ಈರುಳ್ಳಿ, ಟೊಮೊಟೊ ಎಲ್ಲ ಮಸಾಲೆ, ಅದು ಇವಾಗ ತಣ್ಣಗಾಗ್ಯದ. ಇದು ಕೂಡ ನೈಸಾಗಿ ಹರ್ಕೊಂಡು ತೊಗೊಂಡು ಬರ್ತೀವಿ. ಮತ್ತು ಇಲ್ಲಿ ಇದು ಕೂಡ ಇವಾಗ ಸ್ವಲ್ಪ ತಣ್ಣಗಾಗ್ಯದ್ರಿ. ಅದು ಮಸಾಲೆ ಅರಿಯತನ ಕೊಬ್ಬರಿ ಕೂಡ ತಣ್ಣಗಾಗ್ತದ. ಇದನ್ನು ಕೂಡ ನಾವು ನೈಸಾಗಿ ಅರೆದು ತೊಗೊಂಡು ಬರ್ತೀವ್ರಿ. ನೋಡ್ರಿ, ಪ್ರತಿಯೊಂದೂ ಈರುಳ್ಳಿ ಇದೆಲ್ಲ ನಾವು ಫ್ರೈ ಮಾಡ್ಕೊಂಡಿದ್ದೇವಲ್ಲ ಮಸಾಲ, ಈ ರೀತಿ ನುಣ್ಣಗೆಗೆ ರುಬ್ಬಿ ತೊಗೊಂಡಿವಿ ನೋಡ್ರಿ. ಇದ್ರೊಳಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕೂಡ ಹಾಕೊಂಡು ಹರ್ಕೋಬೇಕ್ರಿ, ಟೇಸ್ಟಿ ಆಗ್ತದ. ಇವಾಗ ಇದು ನೈಸ್ ಆಗ್ಯದ. ಇವಾಗ ಒಗ್ಗರಣೆ ಮಾಡಮ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿವ್ರಿ. ಪಾತ್ರೆಗೆ ಒಂದು ಸ್ವಲ್ಪ ನೋಡ್ರಿ ಇಷ್ಟು ಎಣ್ಣೆ ಹಾಕ್ಕೊಂಡಿವಿ. ಇದು ಎಣ್ಣೆ ಒಂದು ಸ್ವಲ್ಪ ಕಾಯನ ಒಗ್ಗರಣೆ ಮಾಡಮ್ರಿ. ಇವಾಗ ನೋಡ್ರಿ, ಒಗ್ಗರಣೆಗೆ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಇರುತ್ತೆ ದಪ್ಪದು ಈರುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಂಡಿವಿ. ಒಂದು ದಪ್ಪ ಸೈಜಿಂದ ಈರುಳ್ಳಿ ಕಟ್ ಮಾಡ್ಕೊಂಡಿವಿ. ಇಲ್ಲಿ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಇದು ಹಸಿ ಎಲ್ಲ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದನ್ನು ಅಂದ್ರೆ ಒಂದು ಅರ್ಧಂಬರ್ಧಂ ಜಜ್ಕೊಂಡು ತೊಗೊಂಡಿವ್ರಿ. ಇದಿಷ್ಟು ಒಗ್ಗರಣೆ. ಎಣ್ಣೆ ಕಾಯನ ಅಷ್ಟು ಇದು ಈರುಳ್ಳಿ ಟೊಮೊಟೊ ಏನದಲ್ಲ ಇದ್ರೊಳಗೆ ಒಟ್ಟು ಹಾಕೊಂಡು ಫ್ರೈ ಮಾಡಿ ತೊಗೋತೀವಿ.
ಈಗ ನೋಡ್ರಿ, ಈರುಳ್ಳಿ ಫ್ರೈ ಮಾಡ್ತಾ ಇದೀವಿ. ಚೆನ್ನಾಗಿ ಫ್ರೈ ಆಗಿದೆ. ಫುಲ್ ಬ್ರೌನ್ ಫ್ರೈ ಆಗುವವರೆಗೆ ಫ್ರೈ ಮಾಡ್ತಾ ಇರ್ಬೇಕು ರೀ. ಎಲ್ಲ ಈರುಳ್ಳಿ ವಾಸನೆ ಹೋಗ್ಬೇಕು, ಅಂದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟ್. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ರಿ. ಈಗ ಟೊಮಾಟೊ ಹಾಕೋತಿದ್ವಿ ನೋಡ್ರಿ. ಟೊಮಾಟೊನು ಚೆನ್ನಾಗಿ ಫ್ರೈ ಆಗಬೇಕು. ಪ್ರತಿಯೊಂದು ಐಟಮ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಸ್ಟೆಪ್ ಬೈ ಸ್ಟೆಪ್ ಹಾಕೊಂತ ಹೋಗ್ಬೇಕು, ಅಂದ್ರೆ ಎಲ್ಲ ಚೆನ್ನಾಗಿ ಬರುತ್ತೆ. ಟೊಮಾಟೊ ಫ್ರೈ ಮಾಡ್ತಾ ಇದೀವಿ ಇವಾಗ. ಇವಾಗ ನೋಡ್ರಿ, ಖಾರ ಪುಡಿ ಹಾಕೋತಿದ್ರೆ ಮಸಾಲೆ ಖಾರ ರೀ ಇದು. ಇದ್ರೊಟ್ಟಿಗೆ ಹಾಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಎಣ್ಣೆಲಿ ಫ್ರೈ ಆಗ್ಬೇಕ್ರಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. 2 ಸ್ಪೂನ್ ಮಸಾಲೆ ಖಾರ ಪುಡಿ ಹಾಕಿದ್ರಿ. ಇದು ಕೂಡ ಫ್ರೈ ಆಗುತ್ತೆ ಚೆನ್ನಾಗಿ ಅದ್ರೊಟ್ಟಿಗೆ. ಕೆಂಪು ಖಾರ ಪುಡಿ ಇದೆ ನೋಡ್ರಿ. ಇದು ಎಷ್ಟು ಬೇಕಷ್ಟು ಹಾಕೋಬೋದ್ರಿ, ನೋಡಿ ಹಾಕೋತಾ ಇದೀನಿ ರೀ. ಒಳ್ಳೆ ಕಲರ್ ಬರುತ್ತೆ ರೀ. ನೋಡ್ರಿ, ಕಲರ್ ಚೇಂಜ್ ಆಯಿತು. ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಮಸಾಲೆ ಜಕ್ಕೋತದೆ ರೀ. ಇವಾಗ ನೋಡ್ರಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕೊಂಡ್ರಿ, ತೊಳೆದಿಟ್ಟಿರುವಂಥ ಚಿಕನ್ ನೋಡ್ರಿ, 1.5 ಕೆಜಿ ಇದೆ ರೀ ತೊಳೆದಿಟ್ಟಿರುವಂಥ ಚಿಕನ್. ಅವಾಗಲೇ ಹೇಳದ್ನಲ್ರಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ಬೇಕಂತ. ಇವಾಗ ನೋಡ್ರಿ, ಹಾಕೊಂತ ಬಂದೀನಿ, ಚಿಕನ್ ಹಾಕೊಂಡಿದ್ದೀನಿ. ಇವಾಗ ಒಳ್ಳೆ ಫ್ರೈ ಆಗಬೇಕು, ಎಲ್ಲ ಮಸಾಲ ಜಗ್ಬೇಕು. ರುಚಿಗೆ ತಕ್ಕ ಉಪ್ಪು ರೀ, ಮತ್ತೆ ಬೇಕಾದ್ರೆ ಹಾಕೋಬೋದು. ಸ್ವಲ್ಪ ಇವಾಗ ಹಾಕೋತಾ ಇದ್ದೀನಿ. ಇದು ತಿರುಗಿಸ್ತಾ ಇರಬೇಕು, ತಾನೇ ನೀರು ಬಿಡುತ್ತೆ. ಮುಚ್ಚಿಟ್ಟು ಬಿಡೋ ಒಂದು 10-15 ನಿಮಿಷ. ಇವಾಗ ನೋಡ್ರಿ, ನೀರು ಹೆಂಗೆ ಬಿಡ್ತಿದೆ, ಕುದೀತಾ ಇದೆ ಚೆನ್ನಾಗಿ. ಒಂಚೂರು ನೀರು ಹಾಕಿಲ್ಲ, ಚಿಕನ್ ನೀರು ಬಿಡುತ್ತೆ. ನಾವು ಸುಕ್ಕ ಮಾಡ್ತಿದೀವಿ, ನೀರು ಹಾಕಲಿಲ್ಲ, ಚೆನ್ನಾಗೆ ಅಷ್ಟು ನೀರು ಬಿಟ್ಟಿದೆ. ಆಲ್ಮೋಸ್ಟ್ ಕುದೀತಾ ಬಂದಿದೆ.
ನೋಡ್ರಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ರುಬ್ಬಿಟ್ಟಿರುವಂಥ ಮಸಾಲೆ ಹಾಕ್ತಾ ಇದೆ ನೋಡ್ರಿ. ಆಗಲೇ ರುಬ್ಬಿದ್ವಲ್ರಿ ಆ ಮಸಾಲೆ ಇದು. ನೋಡ್ರಿ, ಅವಾಗ ಹುರಿದಿದ್ವು, ಕೆಂಪಾಗಿ ಹುರಿದಿರುವಂಥ ಕೊಬ್ಬರಿ ಇವಾಗ ಮಿಕ್ಸಿಗೆ ಹಾಕೊಂಡ್ಬಿಡುವ. ನೋಡ್ರಿ, ಕುದೀತಾ ಇದೆ. ಆವಾಗಲೇ ಮಸಾಲೆ ಹಾಕಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಹಾಕೋದು ಅಂತ ಹೇಳೋದಂದ್ರೆ ಇವಾಗ ಕೊಬ್ಬರಿ ಹಾಕ್ತಿದ್ದೆ ನೋಡ್ರಿ, ರುಬ್ಬಿರುವಂಥ ಕೊಬ್ಬರಿ. ಸ್ಟಾಪ್ ಮಾಡು. ಈಗ ನೋಡ್ರಿ, ಕೊಬ್ಬರಿ ಆದ ಬಳಕೆ ಮುಚ್ಚಿಟ್ಟಿದ್ವಿ. ಈ ಥರ ಎಣ್ಣೆ ಬಿಟ್ಟಿದೆ. ಆಲ್ಮೋಸ್ಟ್ ಆಗಿದೆ ಇವಾಗ ಚಿಕನ್ ಸುಕ್ಕ. ನೋಡ್ರಿ ಹೆಂಗಾಗಿದೆ, ಘಮ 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 ಅಂತಿದೆ, ಘಮ ಘಮ ಅಂತಿದೆ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಪುದೀನ. ಹಾಕಿ ಮುಚ್ಚಿಟ್ಬಿಡೋಣ. ಚಿಕನ್ ಸುಕ್ಕ ರೆಡಿ. ಒಂದು 5 ನಿಮಿಷ ಅಷ್ಟೇ, ಆಲ್ಮೋಸ್ಟ್ ಆಯಿತು ಚಿಕನ್ ಸುಕ್ಕ. ನೋಡ್ರಿ, 5 ನಿಮಿಷ ಮುಚ್ಚಿಟ್ಟಿದ್ವಿ, ಈ ಥರ ಎಣ್ಣೆ ಬಿಟ್ಟಿದೆ. ಈಗ ಒಂದು ಸ್ವಲ್ಪ ತಿರುಗಿಸೋಣ, ಕೊತ್ತಂಬರಿ ಸ್ವಲ್ಪ ಮಿಕ್ಸ್ ಆಗಲಿ. ಆಲ್ಮೋಸ್ಟ್ ಚಿಕನ್ ಮಸಾಲ, ಚಿಕನ್ ಸುಕ್ಕ ರೆಡಿ. ಚಿಕನ್ ಸುಕ್ಕ ರೆಡಿ ಆಯ್ತು ನೋಡ್ರಿ.
ಇದು ಕಲಿಸಿಲ್ಲ ನೀನು.
ಚಿಕನ್ ಸುಕ್ಕ ರೆಡಿ ರೀ ಫ್ರೆಂಡ್ಸ್. ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ಹೇಳ್ರಿ. ಲಾಸ್ಟಲ್ಲಿ ಒಂದು ಲಿಂಬೆಹಣ್ಣು ಹಾಕಬೇಕು, ಚೆನ್ನಾಗಿ ಬರುತ್ತೆ. ಅರ್ಧ ಲಿಂಬೆಹಣ್ಣು ಮಾತ್ರ ಹಾಕಿ, ನಾನು ಒಂದು ಹೋಳಿದ ಅರ್ಧ ಹಾಕ್ತಾಯಿದ್ದೀನಿ. ಸುಕ್ಕದಲ್ಲಿ ಲಿಂಬೆಹಣ್ಣು ಹೊಡೆದ್ರೆ ಭಾರಿ ಟೇಸ್ಟ್ ಬರುತ್ತೆ. ನೀವು ಒಂದ್ಸಲ ಟೇಸ್ಟ್ ಮಾಡಿ ನೋಡ್ರಿ, ಅದ್ರ ಮಜಾನೇ ಬೇರೆ ಇರುತ್ತೆ. ನೋಡ್ರಿ ಸುಕ್ಕ ಹೆಂಗಾಗಿದೆ, ಒಳ್ಳೆ ಎಣ್ಣೆ ಬಿಟ್ಟಿದೆ, ಒಳ್ಳೆ ಘಮ ಘಮ ಅಂತಿದೆ ನೋಡ್ರಿ ಮಸಾಲ. ನೋಡ್ರಿ, ಬಾಯಿಗೆ ನೀರು ಬಿಡ್ತಾ ಇದೆ, ಘಮ ಘಮ ಅಂತಿದೆ. ವಿಡಿಯೋ ಮಾಡೋರ್ಗಂತೂ ಬೇಗನೆ ರೆಡಿ ಮಾಡಿ ಕುಡಿ ಅಂತಿದ್ದಾರೆ. ವಾಸನೆ ಘಮ ಘಮ ಬಂದು ತಡೆಯೋಕೆ ಆಗ್ತಾಯಿಲ್ಲ ಅವರಿಗೆ, ಆದಷ್ಟು ಬೇಗ ರೆಡಿ ಮಾಡಿ ಕುಡಿ ಅಂತಿದ್ದಾರೆ.
ಇವಾಗ ಚಿಕನ್ ಸುಕ್ಕ ರೆಡಿ ಆಗಿದ್ರೆ ಮುಚ್ಚಿಟ್ಟು ಬಿಡೋಣ. ಇವಾಗ ಕಬಾಬ, ಚಿಕನ್ ಕಬಾಬ್ ರೆಡಿ ಮಾಡ್ಕೊಳ್ಳೋದು ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಮುಚ್ಚಿಟ್ಬಿಡೋಣ. ಚಿಕನ್ ಕಬಾಬ್ ಮಾಡೋಕ್ಕೆ ಇವಾಗ ರೆಡಿ ಮಾಡ್ಕೊತಾ ಇದ್ದೆ ನೋಡಿರಿ. ಫಸ್ಟಿಗೆ ಪುದೀನ ಹಾಕೊಳ್ಳುವ, ಸ್ವಲ್ಪ ಕೊತ್ತಂಬರಿ, ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕ ಉಪ್ಪು. ನೋಡಿ, ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಇವಾಗ ಮೈದಾ ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಕಾರ್ನ್ಫ್ಲೋರ್ ಮೈದಾ ಎರಡೂ ಬೇಕು ಕಬಾಬ್ಗೆ, ಚೆನ್ನಾಗಿ ಬರುತ್ತೆ, ಕೋಟಿಂಗ್ ಚೆನ್ನಾಗಿ ಆಗಬೇಕು. ಇದು ಕಬಾಬ್ ಮಸಾಲ. ಇವಾಗ ಕಬಾಬ್ ಮಸಾಲ ಹಾಕ್ಕೊಂಡಿದ್ದೀನಿ. ಇವಾಗ ಮೊಟ್ಟೆ ಹಾಕ್ತಾಯಿದ್ದೀನಿ, ಒಂದು ಮೊಟ್ಟೆ. ಕೆಲವರು ನೀರು ಹಾಕೋತಾರೆ, ಕೆಲವರು ಮೊಟ್ಟೆ ಹಾಕೋತಾರೆ. ನಾವು ಮೊಟ್ಟೆ ಹಾಕೋತಿದ್ದೀವಿ. ಎಷ್ಟು ಹಾಕ್ಕೊಂಡಿದ್ದೀವಿ, ಇವಾಗ ಕಲಿಸ್ತಾ ಇದ್ದೀವಿ. ನೀರು ಹಾಕೋಬೇಕಂತೇನಿಲ್ಲ ಫ್ರೆಂಡ್ಸ್, ತಾನೇ ನೀರು ಬಿಡುತ್ತೆ ತನ್ನಷ್ಟಕ್ಕೆ ತಾನೇ. ಇವಾಗ ನೋಡ್ರಿ, ಎಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈ ಥರ ಕಲಿಸ್ಕೊಂಡಿರೋ ಒಳ್ಳೆ ಕಬಾಬ್ ಬರ್ತದೆ. ಇದನ್ನ ಒಂದು 10 ನಿಮಿಷ ಮುಚ್ಚಿಡುವ, ಆಮೇಲೆ ಎಣ್ಣೆ ಕಾಯಕ್ಕೆ ಬರೋ. ಇವಾಗ ಎಣ್ಣೆ ಹಾಕ್ತಿದ್ದೀನಿ ಕಬಾಬ್ ಬಿಡೋಕ್ಕೆ.
ಸರಿ, ಹಿಂದಕ್ಕೆ ತೆಗಿ ಫೋನ್.
ಇವಾಗ ನೋಡ್ರಿ, ಒಂದು 10 ನಿಮಿಷ ಮುಚ್ಚಿಟ್ಟಿದ್ವಿ. ಎಣ್ಣೆ ಕಾಯ್ದದೆ, ಬಿಡುವ ಇವಾಗ. ಇವಾಗ ನೋಡ್ರಿ, ಆಗಿದೆ, ತೆಗಿತಾ ಇದ್ದೀನಿ. ಇವಾಗ ಒಂದು ಟ್ರಿಪ್ ಹಾಕಿದ್ದೀವಿ ರೀ, ಇನ್ನೂ ಬಿಡಬೇಕು. ಈ ಥರ ಆಗಿದ್ದಾವೆ ಅಷ್ಟು. ಇದೇ ಥರ ಫ್ರೈ ಮಾಡ್ಕೊಂಡು ಬರೋಣ. ರೆಡಿ ಆಯ್ತು ನೋಡ್ರಿ, ನಾವು ಮಾಡಿರುವಂಥ ಚಿಕನ್ ಸುಕ್ಕ ಹಾಗೂ ಮತ್ತು ಚಿಕನ್ ಕಬಾಬ್ ಅದು ಕೂಡ ರೆಡಿಯಾಗಿದೆ. ನಾವು ಮಾಡಿರುವಂಥ ಚಿಕನ್ ಕಬಾಬ್ ಮತ್ತು ಚಿಕನ್ ಸುಕ್ಕ ಎರಡೂ ಕೂಡ ಸಖತ್ತಾಗಿ ಬಂದಿದೆ, ಚೆನ್ನಾಗಿ ಟೇಸ್ಟಿಯಾಗಿದೆ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಚೆನ್ನಾಗಿದೆ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿರಿ. Thank you.